ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಈ ಫೆಬ್ರವರಿ ತಿಂಗಳಲ್ಲಿ ನಾವು ಯಾವ್ಯಾವ ಕೆಲಸಗಳನ್ನು ಮಾಡಬೇಕು ಮತ್ತು ಯಾವ ಕೆಲಸಗಳನ್ನು ಮಾಡಬಾರ್ದು ಮತ್ತು ನಾವು ಏನೇನು ಮಾಡಿದರೆ ಅದು ಚೆನ್ನಾಗಿ ಇನ್ನು ಮುಂದಿನ ದಿನಗಳಲ್ಲಿ ಹೂವಾಗತ್ತೆ ಗಿಡಗಳು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಅಂದರೆ ಗಾರ್ಡನಿಂಗಲ್ಲಿ ಯಾವ್ಯಾವ ಕೆಲಸಗಳನ್ನ ಮಾಡ್ಬೋದು ಅಂತ, ಅಂದರೆ ಯಾವುದೇ ಒಂದು ಪರ್ಟಿಕ್ಯುಲರ್ ಆಗಿ ಯಾವುದೇ ಒಂದು ಗಿಡದ ಬಗ್ಗೆ ಅಲ್ಲ, ಎಲ್ಲ ಗಿಡದ ಬಗ್ಗೆ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ಹಾಗೆ ಒಂದಷ್ಟು ವಿಡಿಯೋಸನ್ನು ನಾನು ಹಾಕಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ಎಲ್ಲ ರೀತಿಯ ವಿಡಿಯೋಸು ನನ್ನ ಗಾರ್ಡನ್ ವಿಡಿಯೋಸ್ ಇದೆ, ನೋಡಿ. ನೋಡಿ, ಇದೆಲ್ಲ ನನ್ನ ಗುಲಾಬಿ ಹೂಗಳು. ಹಾಗೆ ಆನ್ಲೈನಲ್ಲಿ ಯಾವುದಾದ್ರೂ ಪ್ರಾಡಕ್ಟ್ ಬೇಕಾದರೆ ಪ್ರಾಡಕ್ಟ್ ಲಿಂಕನ್ನು ಹಾಕ್ತೀನಿ, ನೀವು ತರಿಸ್ಕೋಬೋದು. ಇನ್ನೇನು ಚಳಿ ಎಲ್ಲ ಕಡಿಮೆ ಆಗಿ ಬೇಸಿಗೆ ಕಾಲ ಬರ್ತಾ ಇದೆ, ಹಾಗಾಗಿ ಒಂದಷ್ಟು ಪ್ರೊಸೀಜರನ್ನು ನಾವು ಮಾಡ್ಕೋಬೇಕಾಗತ್ತೆ. ಈ ಫೆಬ್ರವರಿ ತಿಂಗಳು ತುಂಬ ಒಳ್ಳೆಯ ವಾತಾವರಣ ಇರುತ್ತೆ. ಅಂದರೆ ತುಂಬ ಬಿಸಿಲಿರಲ್ಲ, ಚಳಿ ಇರಲ್ಲ, ಒಂದು ಹದವಾದ ವಾತಾವರಣ ಇರುತ್ತೆ. ಹಾಗಾಗಿ ನಾವು ಈಗ ನೋಡಿ ಸೇವಂತಿ ಗಿಡಗಳನ್ನು ಕಟಿಂಗನ್ನು ಹಾಕೋದು, ಮತ್ತು ನೀವು ಗುಲಾಬಿ ಗಿಡ, ದಾಸವಾಳ ಗಿಡ ಇವೆಲ್ಲವನ್ನು ಇನ್ನೂ ಪ್ರೂನಿಂಗ್ ಮಾಡಿಲ್ಲ ಅಂದರೆ ಈ ಟೈಮಲ್ಲಿ ಹಾರ್ಡ್ ಪ್ರೂನಿಂಗ್ ಮಾಡ್ಬೋದು. ಇಷ್ಟು ದಿವಸ ದಾಸವಾಳ ಗಿಡ ಎಲ್ಲ ಡಾರ್ಮೆನ್ಸಿ ಪೀರಿಯಡಲ್ಲಿ ಇರುತ್ತಲ್ಲ, ಹಾಗಾಗಿ ನೀವು ಇನ್ನು ಮೇಲೆ ಅದನ್ನು ಪ್ರೂನಿಂಗ್ ಮಾಡೋದ್ರಿಂದ ಚೆನ್ನಾಗಿ ಹೊಸ ಚಿಗುರು ಬಂದು ಅದು ಚೆನ್ನಾಗಿ ಚಿಗುರಾಗಿ ಬೇಸಿಗೆಯಲ್ಲಿ ಚೆನ್ನಾಗಿ ಹೂವಾಗತ್ತೆ. ಅಂದರೆ ಬೇಸಿಗೆಯಲ್ಲಿ ಹೂವಾಗುವಂಥ ಗಿಡ ಅಂದರೆ ಇಕ್ಸೋರಾ ಮತ್ತು ಮಲ್ಲಿಗೆ ಮತ್ತು ಈ ಅಲಮಂಡ, ಇನ್ನು ತುಂಬ ರೀತಿಯ ಹೂಗಳು ಇರುತ್ತೆ. ಮತ್ತು ಮಾಸ್ ರೋಸು, ಇವೆಲ್ಲ ಗಿಡಗಳನ್ನು, ರೋಸು, ಇವೆಲ್ಲ ಗಿಡಗಳನ್ನು ನೀವೀಗ ರಿಪಾಟಿಂಗ್ ಮಾಡದೆ ಹೋದರೆ ರಿಪಾಟಿಂಗ್ ಮಾಡ್ಕೊಳ್ಳಿ, ಮತ್ತು ಕಟಿಂಗನ್ನು ಹಾಕ್ಕೊಳ್ಳಿ. ಇಲ್ಲಾಂದರೆ ರಿಪಾಟಿಂಗ್ ನೀವು ಕಟಿಂಗನ್ನು ಹಾಕಿರುವಂಥ ಗಿಡಗಳನ್ನೆಲ್ಲ ರಿಪಾಟಿಂಗ್ ಮಾಡೋ ಟೈಮಲ್ಲಿ ಈ ಬೆಸ್ಟ್ ಟೈಮ್ ಈಗ ನೀವು ರಿಪಾಟಿಂಗ್ ಮಾಡ್ಕೊಳ್ಳೋಕ್ಕೆ. ಹಾಗಾಗಿ ರಿಪಾಟಿಂಗ್ ಮಾಡ್ಬೋದು. ನೋಡಿ, ನಾನಿಲ್ಲಿ ಗುಲಾಬಿ ಗಿಡಗಳನ್ನು ರಿಪಾಟಿಂಗ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡಿದ್ದೀನಿ ಅಂತ ನೋಡಿ. ಆಲ್ರೆಡಿ ನಾನು ಅದರದ್ದು ವಿಡಿಯೋನ ಶೇರ್ ಮಾಡಿದ್ದೀನಿ, ಆದರೂ ಕೂಡ ಇಲ್ಲಿ ರಿಪಾಟಿಂಗ್ ಮಾಡ್ಬೋದು ಅಂತ ತೋರಿಸೋಕೆ ಅಂತ ನಾನಿಲ್ಲಿ ಇದನ್ನು ರಿಪಾಟಿಂಗ್ ಮಾಡ್ತೀನಿ. ಇದು ನಾನು ನೆಟ್ಟು ತುಂಬ ದಿನ ಆಗಿಲ್ಲ, ಡಿಸೆಂಬರಲ್ಲಿ ನೆಟ್ಟಿದ್ದೆ ನೋಡಿ. ಈಗ ಅದನ್ನು ರಿಪಾಟಿಂಗ್ ಮಾಡ್ತಾಯಿದ್ದೀನಿ. ಅದು ಒಬ್ಬರು ಕೇಳಿದ್ರು ನನ್ನ ಹತ್ರ, ಅದು ಯಾವ ಟೈಮಲ್ಲಿ ನಾವು ಇದನ್ನು ರಿಪಾಟಿಂಗ್ ಮಾಡ್ಬೋದು ಅಂತ. ನೋಡಿ, ಇದು ಮೊಗ್ಗು ಬಿಟ್ಟು ಹೂವು ಆಗೋ ಟೈಮಲ್ಲಿ ನಾನು ಅದನ್ನು ರಿಪಾಟಿಂಗ್ ಮಾಡ್ತಾಯಿದ್ದೀನಿ. ಇಷ್ಟು ಚೆನ್ನಾಗಿ ಬೇರು ಬಂದಿದೆ. ಈಗ ನಾನು ಇದನ್ನು ರಿಪಾಟಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಹೂ ಬಂದಿದೆ ನೋಡಿ. ಅಷ್ಟರೊಳಗಡೆ ನೀವು ರಿಪಾಟಿಂಗ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಬೇರು ಚೆನ್ನಾಗಿ ಬಂದಿರಲ್ಲ. ಹಾಗಾಗಿ ಇಷ್ಟರ ಮೇಲೆ ಒಂದು ಮೊಗ್ಗು ಬಿಟ್ಟ ಮೇಲೆ ಅದನ್ನು ನೀವು ರಿಪಾಟಿಂಗ್ ಮಾಡಿ, ಆಗ ಬೇರು ಚೆನ್ನಾಗಿ ಬಂದಿರತ್ತೆ. ನೋಡಿ, ಆ ಮಣ್ಣನ್ನು ನಾನು ಅಷ್ಟು ತೆಗೆದಿಲ್ಲ, ಒಂದು ಸ್ವಲ್ಪ ಹಾಗೆ ಬಿಟ್ಟಿದ್ದೀನಿ.
ನೋಡಿ, ಈ ರೀತಿ ನಾನು ರಿಪೋರ್ಟಿಂಗ್ ಮಾಡಿದ್ದೀನಿ. ನೀವು ಎಲ್ಲ ಗಿಡಗಳನ್ನು ಈಗ ರಿಪೋರ್ಟಿಂಗ್ ಮಾಡ್ಬೋದು. ನೀವು ಇಷ್ಟದ್ರೊಳಗಡೆ ಯಾವುದೇ ರೀತಿಯ ರಿಪೋರ್ಟಿಂಗ್ ಮಾಡಿರಲ್ಲ, ಮತ್ತು ಕೆಲವೊಂದು ಗಿಡಗಳು ಡಾರ್ಮೆನ್ಸಿಯಲ್ಲಿರುತ್ತೆ, ಹಾಗಾಗಿ ಫರ್ಟಿಲೈಸರನ್ನು ಕೂಡ ನಾವು ಅಷ್ಟೊಂದು ಹಾಕಿರಲ್ಲ ಚಳಿಗಾಲದಲ್ಲಿ. ಈಗ ಇನ್ಮೇಲೆ ಫರ್ಟಿಲೈಸರ್ಗಳನ್ನು ಹಾಕಿ ಒಂದಷ್ಟು ಗೊಬ್ಬರಗಳನ್ನು ಹಾಕಿ ಕೊಟ್ಟರೆ ಗುಲಾಬಿ ಗಿಡ, ದಾಸವಾಳ ಗಿಡ, ಮಲ್ಲಿಗೆ ಗಿಡ, ಮತ್ತು ಅಲಮಂಡ, ಮತ್ತು ಇಕ್ಸೋರಾ, ಇವೆಲ್ಲ ಗಿಡಗಳು ಬೇಸಿಗೆಯಲ್ಲಿ ಚೆನ್ನಾಗಿ ಹೂವಾಗುವಂಥ ಗಿಡ. ಅವಕ್ಕೆಲ್ಲ ನಾವು ಈಗ ಗೊಬ್ಬರ ಹಾಕಿ ಫರ್ಟಿಲೈಸರನ್ನು ಹಾಕಿ ಕೊಡ್ತಾ ಬಂದರೆ, ಅಂದರೆ ಲಿಕ್ವಿಡ್ಗಳನ್ನು ಹಾಕ್ತಾ ಬಂದರೆ ಬೇಸಿಗೆಯಲ್ಲಿ ಚೆನ್ನಾಗಿ ಹೂವಾಗತ್ತೆ. ಮತ್ತು ಗುಲಾಬಿ ಮತ್ತು ದಾಸವಾಳ ಗಿಡಗಳನ್ನು ಚೆನ್ನಾಗಿ ಬಿಸಿಲು ಬರುವಂಥ ಜಾಗದಲ್ಲಿ ಇಡಿ. ನೋಡಿ, ನಾನಿಲ್ಲಿ ಮಲ್ಲಿಗೆ ಗಿಡಗಳನ್ನು ರಿಪೋರ್ಟಿಂಗ್ ಮಾಡಿಲ್ಲ, ಆದರೆ ಅದಕ್ಕೆ ಏನು ಮಾಡೋದು ಅಂತ ನಾನು ಆಲ್ರೆಡಿ ತೋರಿಸಿದ್ದೀನಿ ನೋಡಿ. ಹಾಗೆ ನಾವು ಇನ್ನು ಮೇಲೆ ಬಿಸಿಲು ಬರತ್ತಲ್ಲ, ಹಾಗಾಗಿ ಗಿಡಗಳಿಗೆ ಮಲ್ಚಿಂಗ್ ಮಾಡಬೇಕು. ತೆಂಗಿನ ನಾರು ಎಲ್ಲ ಏನಾದರೂ ತಗೊಂಡು ಮಲ್ಚಿಂಗ್ ಮಾಡಿ. ಮಾಸ್ ರೋಸ್ ಕಟಿಂಗನ್ನು ಹಾಕಿ ತೋರಿಸಿದ್ದೀನಿ, ನೀವು ಬೇಕಾದರೆ ಅದನ್ನು ಕೂಡ ಹಾಕ್ಕೊಳ್ಳಿ. ನೋಡಿ, ನಾನಿಲ್ಲಿ ಮಾಸ್ ರೋಸ್ ಕಟಿಂಗನ್ನು ಹಾಕ್ಕೊಂಡಿದ್ದೀನಿ. ಬೇಸಿಗೆಯಲ್ಲಿ ಮಾಸ್ ರೋಸ್ ತುಂಬ ಚೆನ್ನಾಗಿ ಹೂವಾಗತ್ತೆ, ಹಾಗಾಗಿ ನೀವು ಅದನ್ನು ಈಗಲೇ ಕಟಿಂಗ್ ಹಾಕ್ಕೊಂಡ್ರೆ ಚೆನ್ನಾಗಿ ಚಿಗುರು ಬಂದು ಚೆನ್ನಾಗಿ ಹೂವಾಗತ್ತೆ. ಅದನ್ನು ಏನೇನು ಮಾಡಬೇಕು ಅಂತ ಒಂದು ವಿಡಿಯೋ ಹಾಕಿದ್ದೀನಿ, ನೀವು ಆ ವಿಡಿಯೋನ ನೋಡಿಲ್ಲ ಅಂದರೆ ನೋಡಿ. ಮತ್ತು ನೀವು ಆಲ್ರೆಡಿ ರಿಪಾಟಿಂಗ್ ಮಾಡಿರುವಂಥ ಗಿಡಗಳಿಗೆ ಒಂದಷ್ಟು ಗೊಬ್ಬರಗಳನ್ನು ಹಾಕ್ಕೊಡಿ. ಈ ತಿಂಗಳಲ್ಲಿ ನೀವು ಗೊಬ್ಬರಗಳನ್ನು ಹಾಕ್ಕೊಟ್ರೆ ಮುಂದಿನ ತಿಂಗಳಲ್ಲಿ ತುಂಬ ಚೆನ್ನಾಗಿ ಚಿಗುರು ಬಂದು ಹೂವಾಗತ್ತೆ ಈ ಗುಲಾಬಿ ಗಿಡ, ದಾಸವಾಳ ಗಿಡಕ್ಕೆಲ್ಲ. ಹಾಗಾಗಿ ಅವಕ್ಕೂ ಎಲ್ಲ ಗೊಬ್ಬರಗಳನ್ನು ಹಾಕ್ಕೊಡಿ. ಈ ನಿತ್ಯ ಪುಷ್ಪ ಗಿಡಗಳನ್ನೆಲ್ಲ ನೀವು ನೆಟ್ಕೊಂಡಿರ್ತೀರಲ್ಲ, ಅದಕ್ಕೆಲ್ಲ ಈಗ ಸ್ವಲ್ಪ ಮತ್ತೊಂದು ಸ್ವಲ್ಪ ಗೊಬ್ಬರಗಳನ್ನು ಹಾಕ್ಕೊಟ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಎಲ್ಲ ಗಿಡಗಳನ್ನು ರೀಪಾಟಿಂಗ್ ಮಾಡೋಕ್ಕೆ, ಕಟಿಂಗನ್ನು ಹಾಕೋಕ್ಕೆ, ಮತ್ತು ಅದನ್ನು ನಾವು ಏನಾದರೂ ಒಂದು ಗಾರ್ಡನಿಂಗಲ್ಲಿ ಯಾವುದೇ ಕೆಲಸಗಳನ್ನು ಮಾಡಲಿಕ್ಕೆ ಇದು ಬೆಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಮತ್ತು ಬೇಸಿಗೆಯಲ್ಲಿ ಆಗುವಂಥ ತರಕಾರಿಗಳು, ಈ ನಾವು ಅದಕ್ಕೆ ಈ ಮಂಗಳೂರು ಸೌತೆ ಎಲ್ಲ ಹೇಳ್ತೀವಿ, ಆ ರೀತಿ ಮಂಗಳೂರು ಸೌತೆ ಎಲ್ಲ ನಾವು ಈ ಟೈಮಲ್ಲಿ ಅದನ್ನು ಬೀಜನ ಹಾಕಿ ಸಸಿಗಳನ್ನು ಮಾಡ್ಕೋತೀವಿ. ನೀವು ಈ ಫ್ಲವರು, ಕ್ಯಾಬೇಜು ಎಲ್ಲ ಬೇಸಿಗೆಯಲ್ಲಿ ಆಗತ್ತೆ. ಆ ಟೈಮಲ್ಲಿ ಆಗುವಂಥ ತರಕಾರಿಗಳನ್ನು ಕೂಡ ನೀವು ಈ ಟೈಮಲ್ಲಿ ಸೀಡ್ಸನ್ನು ಹಾಕೋಬೋದು. ನೋಡಿ, ಗುಲಾಬಿ ಗಿಡವನ್ನು ಚೆನ್ನಾಗಿ ಪ್ರೂನಿಂಗ್ ಮಾಡಿದರೆ ಈಗ ಇನ್ಮೇಲೆ ಚೆನ್ನಾಗಿ ಚಿಗುರು ಬರುತ್ತೆ. ಮತ್ತು ನೀವು ಈ ಗ್ರಾಫ್ಟಿಂಗ್ ಅಂದರೆ ಕಸಿ ಎಲ್ಲ ಮಾಡ್ತೀರಲ್ಲ, ಆ ಗ್ರಾಫ್ಟಿಂಗ್ ಕೂಡ ಈ ಟೈಮಲ್ಲಿ ಮಾಡಿದರೆ ಅದು ಪ್ರಮಾಣ ಜಾಸ್ತಿ ಇರುತ್ತೆ, ಅಂದರೆ ಅದು ಬೇರು ಬರೋವಂಥ ಪ್ರಮಾಣ ಜಾಸ್ತಿ ಇರುತ್ತೆ. ಹಾಗಾಗಿ ಗ್ರಾಫ್ಟಿಂಗ್ ಕೂಡ ನೀವು ಈ ಟೈಮಲ್ಲಿ ಮಾಡ್ಕೋಬೋದು. ಮತ್ತು ನಿಮಗೆ ಇನ್ಮೇಲೆ ಒಣಗಿದ ಎಲೆಗಳು ಎಲ್ಲ ಕಡೆ ಸಿಗತ್ತೆ, ಅದನ್ನೆಲ್ಲ ತಂದು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ನೋಡಿ, ನಾನಿಲ್ಲಿ ದಾಸವಾಳ ಗಿಡಗಳನ್ನ ರಿಪಾಟಿಂಗ್ ಮಾಡಿ ಅದನ್ನು ಪ್ರೂನಿಂಗ್ ಮಾಡಿದ್ದೀನಿ. ನೋಡಿ, ಇಕ್ಸೋರಾ ಗಿಡಗಳನ್ನೆಲ್ಲ ರಿಪಾಟಿಂಗ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಆಲ್ರೆಡಿ ಹೋದ ವರ್ಷ ರಿಪಾಟಿಂಗ್ ಮಾಡಿದರೆ ಅದಕ್ಕೆ ಗೊಬ್ಬರಗಳನ್ನು ಹಾಕಿ, ಮಣ್ಣನ್ನು ಲೂಸ್ ಮಾಡಿ ಗೊಬ್ಬರಗಳನ್ನು ಹಾಕಿ ಫರ್ಟಿಲೈಸರನ್ನು ಹಾಕ್ತಾ ಬನ್ನಿ. ಆಗ ಗಿಡ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ.
ಈ ಗುಲಾಬಿ ಗಿಡಗಳಿಗೂ ಅಷ್ಟೇ ಆದಷ್ಟು ಪ್ರೂನಿಂಗ್ ಮಾಡಿ ಈ ಹೂವಾಗಿರುವಂಥ ಕಟಿಂಗನ್ನೆಲ್ಲ ಕಟ್ ಮಾಡಿ ಆಮೇಲೆ ಅದಕ್ಕೆ ನೀವು ಯಾವುದಾದ್ರೂ ಗೊಬ್ಬರಗಳನ್ನು ಹಾಕಿ ಕೊಡಿ. ಅಂದರೆ ಡ್ರೈ ಗೊಬ್ಬರನ, ಅಂದರೆ 1, 2, 3 ಅಥವಾ ಈ ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ಈ ಮತ್ತು ಹಸುವಿನ ಗೊಬ್ಬರ, ವರ್ಮಿ ಕಂಪೋಸ್ಟು ಮತ್ತು ಬೋನ್ ಮಿಲ್ಲು ಇವೆಲ್ಲ ಸೇರಿಸಿ ಒಂದು ಪ್ರಮಾಣದಲ್ಲಿ ಸೇರಿಸಿ ಅವೆಲ್ಲಕ್ಕೂ ಕೊಡಿ. ಇನ್ಮೇಲೆ ತುಂಬ ಚೆನ್ನಾಗಿ ಹೂವಾಗತ್ತೆ. ಒಂದು ಸ್ಪೂನು ಎಪ್ಸಮ್ ಸಾಲ್ಟು ಇವನ್ನೆಲ್ಲ ಮಿಕ್ಸ್ ಮಾಡಿ ಈ ಗುಲಾಬಿ ಗಿಡಗಳಿಗೆ 2 ಅಥವಾ 3 ಸ್ಪೂನ್ ಕೊಟ್ಟರೆ ಗಿಡ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ ಇನ್ಮೇಲೆ. ಹಾಗಾಗಿ ಇವೆಲ್ಲ ಕೆಲಸಗಳನ್ನು ಮಾಡ್ಕೊಳ್ಳಿ, ಇನ್ಮೇಲೆ ತುಂಬ ಚೆನ್ನಾಗಿ ಹೂವಾಗುತ್ತೆ. ಕೆಲವು ಗಿಡಗಳು ಮಾತ್ರ ಅಷ್ಟೊಂದು ಹೂವಾಗಲ್ಲ. ಮತ್ತು ನಿತ್ಯ ಪುಷ್ಪ ಎಲ್ಲ ಬೇಸಿಗೆಯಲ್ಲಿ ತುಂಬ ಚೆನ್ನಾಗಿ ಹೂವಾಗತ್ತೆ. ನಿತ್ಯ ಪುಷ್ಪ ಗಿಡನೂ ಅಷ್ಟೇ. ಹಾಗೆ ನಾವು ಈ ಕೆಲಸಗಳನ್ನು ಫೆಬ್ರವರಿ ಒಂದು 25ರ ಒಳಗಡೆ ನಾವು ಇದನ್ನೆಲ್ಲ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆಮೇಲೆ ಮತ್ತೆ ಸ್ವಲ್ಪ ಬಿಸಿಲು ಬರುತ್ತಲ್ಲ, ಆ ತುಂಬ ಬಿಸಿಲು ಬರುವಂಥ ಟೈಮಲ್ಲಿ ಮಾಡೋ ಅವಶ್ಯಕತೆ ಇರಲ್ಲ, ಮಾಡಿದರೆ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಹಾಗಾಗಿ ಮಾರ್ಚ್ ತಿಂಗಳಲ್ಲಿ ನಾವು ಈ ಗಾರ್ಡನಿಂಗ್ ಕೆಲಸಗಳನ್ನು ಒಂದಷ್ಟು ಕಡಿಮೆ ಮಾಡಬೇಕಾಗತ್ತೆ. ಈ ರೀತಿ ಕೆಲಸಗಳನ್ನೆಲ್ಲ ಅಂದರೆ ತುಂಬ ಹೈ ಬಿಸಿಲಿರತ್ತಲ್ಲ, ಹಾಗಾಗಿ ಮಾರ್ಚ್ ತಿಂಗಳಲ್ಲಿ ಈ ಕೆಲಸಗಳನ್ನೆಲ್ಲ ಮಾಡಬಾರ್ದು. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಫೆಬ್ರವರಿಯಲ್ಲಿ ನಾವು ಏನೇನು ಮಾಡಬೇಕು ಅನ್ನೋದನ್ನು ಒಂದಷ್ಟು ಮಾಹಿತಿನ ಕೊಟ್ಟಿದ್ದೀನಿ. ಇನ್ನೇನಾದರೂ ಮರೆತರೆ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ. ಮತ್ತು ಇನ್ನೇನಾದರೂ ಡೌಟ್ ಇದ್ದರೆ ನೀವು ಕಾಮೆಂಟಲ್ಲಿ ಕೇಳಿ, ನಾನು ಅದರ ಕಾಮೆಂಟಲ್ಲೇ ಹೇಳ್ತೀನಿ, ಇಲ್ಲಾಂದರೆ ವಿಡಿಯೋ ಮಾಡಿ ಹೇಳ್ತೀನಿ. ನಿಮಗೆ ಇನ್ಯಾವುದಾದ್ರೂ ವಿಡಿಯೋ ಬೇಕಾದರೆ ಕೂಡ ಕಾಮೆಂಟಲ್ಲಿ ಹೇಳಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care.